ನೋಡಪ್ಪ, ಈ ಕೆಲಸ ತಾಬಿಡು ತೂಬಿಡಾಬಕ್ ಏನ? ಆತ್ ತಗೋರಿ ಸರ, ಚಿಂತೆ ಮಾಡ್ಬೇಡ್ರಿ ನೀವು. ನೀವು ನಮಗ ಸೆಟ್ಲ್ ಮಾಡಕ ರೊಕ್ಕ ಸಜ್ಜು ಮಾಡ್ಕೋರಿ ಅಷ್ಟೇ. ತೋ ಹೇಳಿದ್ನಲ್ಲೋ, ಈಗ ರೊಕ್ಕ ಸಜ್ಜು ಮಾಡೋದಂದ್ರೇನು, ಅವ್ರಪ್ಪನ ಕಡೆನ ಸಜ್ಜು ಮಾಡ್ಬೇಕು ನಾವು ಅಷ್ಟೇ. ಅವರಪ್ಪ ಕೋಟ್ಯಾನ್ ಗಂಟ್ಲೆ ರೊಕ್ಕ ಇಟ್ಟಾನ. ಕೋಟ್ಯಾಧೀಶ್ವರ ಮಗಳು ಮರೆ ಆಕಿ. ಹಂಗಂದ್ರ ಆತ್ ತಗೋರಿ. ಏನ್ರಿ, ಹಂಗಂದ್ರ ನಾವು ಈ ಕೆಲಸ ಮುಗಿಸಿ ಕೊಡ್ತೇವ್ರಿ. ಏನ ನೀವು ಪಟ ಪಟ ಅವ್ರ ಅಪ್ಪನ ಕಡೆ ಏನು ಮಾತುಕತೆ ಮಾಡ್ತಿರೋ ಗೊತ್ತಿಲ್ಲ, ನಮ್ದು ರೊಕ್ಕ ಪಟ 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 ಅಲ್ಲೇ ಗುಡಿಯಾಗ ಸೆಟ್ಲ್ ಮಾಡಿ ಕೊಟ್ಬಿಡ್ರಿ. ಚಿಂತಿ ಬಿಡು ನೀನು, ನಮ್ದು ಲಗ್ನಾಗ ಅರ್ಧ ತಾಸ್ನ್ಯಾಗ ಏನ ನಿಂದು ವ್ಯವಹಾರ ಸೆಟ್ಲ್ ಮಾಡ್ತೇನೆ ನಾನು. ಏನ ಆಕಿ ಮತ್ತೆ ಇನ್ನೇನ್ ಮಾಡಕ್ ಬರಂಗಿಲ್ಲಲ್ಲ, ನಾನ ಗಂಡಂತೆ ಒಪ್ಕೊಳ್ಬೇಕಾಕಿ. ಒಪ್ಕೊಂಡ ಮೇಲೆ ಮತ್ತೆ ನಮ್ಮ ಮಾವ ನಮಗೆ ಕೊಡಬೇಕಲ್ಲ ವರದಕ್ಷಿಣೆ. ವರದಕ್ಷಿಣೆ ಅನ್ನಕೇನು, ಒಬ್ಬಕ್ಕೆ ಮಗಳಂದ್ರ ಆಕಿ ಮೊದ್ಲ ಒಬ್ಬಕ್ಕೆ ಮಗಳು, ಎಲ್ಲ ಇಡೀ ಆಸ್ತಿ ನಂದ. ನನಗ ಆಕತಿ. ಅಂದಂಗ ಸರ, ಈಕಿ ಇವಾಗ ಎಲ್ಲಿ ಸಿಗ್ತಾಳ್ರಿ ಈಗ? ಕಾಲೇಜಿಗೆ ಏನಾರ ಹೊಕ್ಕಾಳನ್ರಿ? ಕಾಲೇಜ್ ಬಿಟ್ಟಾಳ ಮರೆ ಆಕಿ. ಆಕಿಗೆ ಬ್ಯಾರೆ ಹುಡುಗನ ಜೊತೆ ಲಗ್ನ ಫಿಕ್ಸ್ ಮಾಡ್ಯಾರ. ಈಗ ಸದ್ಯದ್ರಾಗ ಲಗ್ನ ಆಗೋದೈತಿ. ಅದಕ್ಕೆ ಆ ಹುಡುಗನ್ ಕ್ಯಾನ್ಸಲ್ ಮಾಡಿಸಿ ನಾ ಲಗ್ನ ಮಾಡ್ಕೋಬೇಕಂತ ಮಾಡೇನಿ. ಅದ್ರ ಸಂಬಂಧ ಈಗ ಎಷ್ಟು ಗುದ್ದಾಡಕತ್ತಿದ್ದ ಏನ. ಓಹೋ, ಹೌದನ್ರಿ? ಸರಿ ತಗೋರಿ. ಅಲ್ರಿ ಸರ, ನಿಮ್ಗ ಕೊಡ್ಬೋದಿತ್ತಲ್ರಿ ಹುಡುಗಿನ, ಅವ್ರಪ್ಪರ ಯಾಕೆ ನಿಮಗೆ ಕೊಡ್ವಲ್ರಿ? ತೋ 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 ತೋ, ಅವ್ರಪ್ಪಗ ನನ್ ಕಂಡ್ರೆ ಆಗ್ವಲ್ದು ಮರೆ, ಮೊದಲ ಕೊಡ್ತೇನೆ ಅಂದಿದ್ರು. ನನ್ನ ಜೊತೆನ ಫಿಕ್ಸ್ ಆಗಿತ್ತು. ಆಮೇಲೆ ನೋಡಿದ್ರೆ ಯಾರೇನು ಪಿನ್ ಮಾಡಿದ್ರ, ಯಾರೇನು ಬೆಂಕಿ ಹಚ್ಚಿದ್ರ ಗೊತ್ತಿಲ್ಲ, ಅವ್ರಪ್ಪಗ ನನ್ನ ಕಂಡ್ರೆ ಆಗ್ ಬರ್ವಲ್ದು. ಹಂಗಾಗಿ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ ಅಂದ್ಬಿಟ್ಟು ಅವರಪ್ಪ ಲಾಸ್ಟಿಗೆ. ಆಮೇಲೆ ಆಕಿ ನೋಡಿದ್ರೆ ಯಾವನ್ನ ಇಷ್ಟಪಟ್ಟಾಳ ಅಂತ ಹೇಳಿದ್ರು. ಈಗ ಅವನ ಜೊತೆನ ಲಗ್ನ ಮಾಡಕತ್ತಾರ. ಅವ ನೋಡಿದ್ರೆ ಐದನೇತ್ ಕಲ್ತಾನಂತ, ಅಂತವನ ಜೊತೆನ ಲಗ್ನ ಮಾಡಕತ್ತಾರ ನೋಡು. <laughs> ಹೌದನ್ರಿ? ಸರಿ ತಗೋರಿ. ಐದನೇತ್ತ ಕಲ್ತವನ್ನ ಇಷ್ಟಪಟ್ಟಾಳ್ರಿ <laughs> ನೋಡ್ರಿ. ಮತ್ತೆ ನೀವೆಷ್ಟು ಕಲ್ತೀರಿ? ಆ? ನಾನು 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 ಡಿಗ್ರಿ ಕಲ್ತೇನು, ಡಿಗ್ರಿ. ಹೌದನ್ರಿ? ಹೋಲ್ ಬಿಡ್ರಿ, ಅಷ್ಟ್ಯಾಕ ಬೆಚ್ಚ ಬಿದ್ದು ಹೇಳಕತ್ತೀರಿ ಡಿಗ್ರಿ ಕಲ್ತೇನೆ ಅಂತೇಳಿ. ತೋ ಅದು ಬಿಡ್ರೋ ಮರೆ, ಸಾಲಿ ಕಲ್ತಿ ತಗೊಂಡು ಏನ್ ಮಾಡ್ತೀರಿ? ಆ ಹುಡುಗಿನ ಹಿಡಿದ್ಕೊಂಬರ್ರಿ. ಆ ತಗೋರಿ ಸರ, ಈಗ ಅವ್ರ ಮನೆ ಕಡೆ ಹೋಗಿ ನೋಡ್ತೇವ್ರಿ. ಆ ಹುಡುಗಿ ಅಲ್ಲೇ ಕಂಡ್ಲಂದ್ರ ಎತ್ತಾಕೊಂಬರ್ತೇವ್ರಿ ಏನ್ರಿ? ಇಲ್ಲ ಅಂದ್ರೆ ಎಲ್ಲರೂ ರೋಡ್ನಾಗ ಎಲ್ಲಾರು ಕಂಡ್ಲಂದ್ರ ಅಲ್ಲೆಲ್ಲ ಹಿಡ್ಕೊಂಬರ್ತೇವ್ರಿ. ಹಾಂ, ಅಷ್ಟು ಮಾಡ್ರಿ. ನೀವು ಆ ಗುಡಿಗೆ ಹೋಗೋದು ಸಜ್ಜು ಮಾಡಿ ಇಟ್ಕೊಂಡ್ಬಿಡ್ರಿ ಸರ್. ಅದನ್ನ ನೀವು ಚಿಂತೆ ಬಿಡ್ರಿ, ನಾ ಎಲ್ಲ ರೆಡಿ ಇಟ್ಕೊಂತೀನಿ ಏನ. ಸರಿ ತಗೋರಿ ಸರ್, ಹಂಗಂದ್ರೆ ನಾವು ಬರ್ತೇವೆ ತಗೋರಿ ಸರ್. ಆತ್ ತಗೋರಿ. ಆದ್ರೆ ಭಾಳ ಹುಷಾರಾಗಿ ನಾಜೂಕಾಗಿ ಮಾಡ್ಬೇಕಾಯ್ ಕೆಲಸ, ಯಾರಿಗೂ ಗೊತ್ತಾಬಾರ್ದು. ಮದುವೆ ಆಗುತ್ತಾನ ಯಾರಿಗೂ ಗೊತ್ತಾಬಾರ್ದು ನೋಡಪ್ಪ. ಮದುವೆ ಆದ್ಮ್ಯಾಗ ನಾನೇ ಎಲ್ಲಾರನ್ನ ಕರೆದು ಮಸ್ತ್ ರಿಸೆಪ್ಷನ್ ಇಟ್ಕೊಂತಾನೆ. ಆತ್ ತಗೋರಿ ಸರ, ಇಟ್ಕೊಳ್ಳುವಂತ್ರಿ, ಮಸ್ತ್ ರಿಸೆಪ್ಷನ್ ಮಾಡುವಂತ್ರಿ ಏನ್ರಿ? ಆತ್ ತಗೋರಪ್ಪ. ಸರಿ ತಗೋರಿ ಸರ, ಬರ್ತೇವ್ರಿ. ಹಾಂ, ಹೋಗ್ಬರ್ರಿ ಹೋಗ್ಬರ್ರಿ. ಹ್ಞೂ ರೀ, ನಡಿಯೋ ಹೋಗುನೆ, ಕೆಲಸ ಮುಗಿಸೇ ಬರೋಣ. ನಡಿ ನಡಿ, ನಮಗೇನು ಇದೇನು ಹೊಸದಲ್ಲ ದಂಧೆ ಏನ ಏನೇ ಇಲ್ಲ ಅಂದ್ರೂ ಒಂದು 10-12 ಆಗ್ಯಾನು ಇಂಥ ಕೆಲಸ ಮಾಡೇವಿ. <laughs> ಲೈಲಾ, ಬ್ಯಾರೆದವನ್ನ ಲಗ್ನ ಮಾಡ್ಕೊಳಕ್ ಹೊಂಟಿಯಾ? <laughs> ನೋಡೇ ಬಿಡ್ತೇನೆ ನಾನು, ಅದು ಹೆಂಗೆ ಲಗ್ನ ಮಾಡ್ಕೊಂತಿ ಅಂತಿ. <laughs> ನಿನಗೆ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟವ ನಾನು, ತಿಳ್ಕೊಂಬಿಡು ನೀನು ಏನ.
ಹೋಗಿ ಹೋಗಿ ಆ ಚಂದ್ರನ ಲವ್ ಮಾಡಿ. ಹಾಂ, ನೋಡಕರ ಕೆಟ್ಟ ಮಸಡಿದೈತಿ, ಸಾಲಿ ಕಲ್ತಿಲ್ಲ ಮೂಲಿ ಕಲ್ತಿಲ್ಲ ಅದು. ಅದೇನು ನಿನಗೆ ಚಂದ ಕಂಡಿದ್ದಿತ್ತು? ಹಾಂ, ಅದನ್ನ ಲಗ್ನ ಮಾಡ್ಕೊಂತೇನಂತೆ ಗಂಟು ಬಿದ್ದು ಬಿಟ್ಟಿ. ಹಾಂ, ಹೋಗ್ಲಿ ಬಿಡಪ್ಪ, ನಿಂದು ಲೆವೆಲ್ಗಿರ ನಿಂದು ಸ್ಟೇಟಸ್ಗಿರ ಅದನ ಸೌಕಾರ ಅದ ನನ್ನಕ್ಕ. ಇರಾಕ್ ಮನಿ ಇಲ್ಲ ಅಂತ ಅದಕ್ಕೆ ಬಾಡಿಗೆ ಮನ್ಯಾಗ ಐತದ ಅಂತ ಅದನ್ನ ಲವ್ ಮಾಡಿ ನನ್ನ ಲಗ್ನ ಮಾಡ್ಕೊಳಕ್ ಒಲ್ಲಂದಿಲ್ಲ ನೀನು. ನಿಮ್ಮ ಅಪ್ಪನ ಕಡೆಯಿಂದ ಅಸಹ್ಯ ಮಾಡಿಸಿದ್ಯಲ್ಲ, <laughs> ಈಗ ನಿಮ್ಮ ಅಪ್ಪನ ಏನು ಕಾಲು ತೊಳೆದು ಕನ್ಯಾದಾನ ಮಾಡ್ಬೇಕವ. ಹ್ಞೂ, ಹಂಗೆ ಮಾಡ್ತೀನಿ. ಎಲ್ಲ ಕಣ್ಣು ಮುಚ್ಕೊಂಡು ಆಸ್ತಿ ಎಲ್ಲ ಬರೆದು ಕೊಟ್ಟಿರ್ಬೇಕು, ಹಂಗೆ ಮಾಡ್ತೀನಿ. ಗುಡಿಗೆ ಹೋಗೋದು ಸಜ್ಜು ಮಾಡ್ಕೋಬೇಕು. ಅವ ಯಾರೋ ಪುರೋಹಿತ, ಆ ಪುರೋಹಿತನ ಮೊದಲು ಹಿಡಿದು ಅವ್ನ ರೊಕ್ಕ ಆಮೇಲೆ ಕೊಡ್ತೇನೆ ಅಂತ ಹೇಳಿ ಮದ್ವೆ ಮಾಡಿಸ್ಬೇಕಪ್ಪ ಅಂತ ಹೇಳಿ ಕರ್ಕೊಂಬಂದು ರೆಡಿ ಮಾಡಿಸ್ತೇನೆ. ಅಷ್ಟ ಮಾಡ್ತೇನೆ. ಏ ಬಾರು, ಹೊಟ್ಟೆ ಭಾಳ ಹಸ್ತತಿ, ಎಲ್ಲಾರ ಹೋಗಿ ಒಂದು ಹೋಟೆಲ್ನ್ಯಾಗ ಮಸ್ತ್ ನಾಷ್ಟ ಮಾಡೋಣ. ಏ ಹೌದಪ್ಪ, ನಂದು ಭಾಳ ಹೊಟ್ಟೆ ಹಸ್ತತಿ, ಹೋಗು ನಡಿ. ಮೊದಲು ಮೊದಲು ಮಸ್ತ್ ಏನಾರ ಕಟ್ಟದ ಆಮೇಲೆ ನೋಡುನಂತ ಮುಂದಿನ ಕೆಲಸ. ಹೌದೌದು, ನಡಿ ಮತ್ತೆ ಹೋಗುನ. ಇದಕ್ಕೆ ಹೋಗುಣ, ನಾನ್ ವೆಜ್ ತಿಂದ್ಬಿಡು ನಂತ ಮರೆ. ಏ ನಾನ್ ವೆಜ್ ಅದು ತಿಂದು ಈಗ ಹುಡುಗಿ ಹೇಳ್ಕೊಂಡು ಗುಡಿಗೆ ಹೋಗಿನ? ಹಾ ಹೌದಲ್ಲ, ಮತ್ತೆ ಇವತ್ತು ಸಿಕ್ಕಳಂದ್ರ ಹುಡುಗಿ ಮತ್ತೆ ಹೇಳ್ಕೊಂಡು ಗುಡಿಗೆ ಹೋಗ್ಬೇಕಾಕತಿ. ಹೌದ್ ತಡಿ, ಬೇಡ, ವೆಜ್ಜ ತಿನ್ನೋನ್ ತಗೋರಪ್ಪ. ಅಷ್ಟು ಮಾಡೋನ್ ತಗೋ, ಪಲಾವ್ ತಿನ್ನೋಣ. ಹ್ಞೂ ನಡಿ ಮತ್ತೆ.
ಈಕ ಇನ್ನೂ ಬರ್ಲಿಲ್ಲಲ್ಲ ಲೈಲಾ. ಅಲ್ಲ, ಮಾರ್ಕೆಟ್ಗೆ ಹೋಗುನು ಬರ್ರಿ ಅಂದ್ಲ, ಮತ್ತಿನ್ನೂ ಬಂದಿಲ್ಲ ಲಿಕ್ಕಿ. ಸಾರಿ ಚಂದ್ರು, ಲೇಟ್ ಆತ. ಇರ್ಲಿ, ನಡಿತೈತಿ. ಅಂದಂಗ ಲೈಲಾ, ಯಾಕ ಮಾರ್ಕೆಟ್ಗೆ ಹೋಗೋಣಂದಿಲ್ಲ? ನಿಮ್ಗೆ ಒಂದು ಹೊಸ ಫೋನ್ ಕೊಡ್ಸಾಕ. ಯಾಕಂದ್ರೆ ನಿಮ್ ಕಡೆ ಮೊಬೈಲ್ ಇಲ್ಲಲ್ಲ, ಮತ್ತೆ ಮಾತಾಡೋದು ಹೆಂಗ ನಾವು? ಅದಕ್ಕೆ ನಿಮ್ದು ಕಮ್ಯುನಿಕೇಶನ್ ಹೆಂಗ್ ಮಾಡೋದು? ಅದ್ರ ಸಂಬಂಧ ನಿಮ್ಗೊಂದು ಹೊಸ ಮೊಬೈಲ್ ಕೊಡ್ಸಾಕ. ಅಯ್ಯ, ಯಾಕೆ, ಏನಾತ? ಏನ್ ಲೈಲಾ ನೀನು, ನನಗೊಂದು ಫೋನ್ ತಗೊಳಕ್ಕೂ ನನಗೆ ಆಗಂಗಿಲ್ಲ ಅನ್ನೋರಾಗ ನೀ ನನಗೆ ಮೊಬೈಲ್ ಕೊಡಿಸ್ತೀಯಾ? ಏ ಛೇ ಛೇ, ಹಂಗೆ ಅನ್ಕೊಳಕ್ ಹೋಗ್ಬೇಡ್ರಿ. ಹಾಂ, ಮತ್ತೆ?
ಏ ಎಲ್ಲೋಡು ಆ ಹುಡುಗಿ? ಎಲ್ಲೋ ಮರೆ, ಅಲ್ಲಿ ನಿಂತಾಳು ಯಾವ್ದ ಹುಡುಗನ ಜೊತೆ. ಹೌದಲ್ಲೋ, ಆಕಿನ ನೋ ಮರೆ, ಆಕಿನ ಆಕಿ.
ನೀವೇನು ತಿಳ್ಕೊಳಕ ಹೋಗ್ಬೇಡ್ರಿ ಹಂಗ, ಅರ್ಥ ಆತಾ? ಇನ್ಮೇಲೆ ನಾನು ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ಅರ್ಥ ಆತಾ? ಆದ್ರೂ ಲೈಲಾ, ಸುಮ್ಮನೆ ಬರ್ರಿ ಈಗ ಹೋಗುನೆ. ಹ್ಞೂ, ಸರಿ ತಗೋ. ಹ್ಞೂ.
ಏ ಹೌದು, ಆಕಿನ ಮರೆ ಆಕಿ. ಹೌದೌದು, ಆಕಿನ. ನಡಿ ಹೋಗುನ, ನಡಿ ನಡಿ, ಎಲ್ಲೇ ಮಾರ್ಕೆಟ್ಗೆ ಹೊಂಟಾರ ಅವ್ರು. ಅಕ್ಕ ಚಲೋ ಆತಾಳ, ನಡಿ ನಡಿ ಹೋಗುನ, ಜಲ್ದಿ ನಡಿ. ಹ್ಮ್.